ಮತ್ತು ಇವತ್ತು ಸಡನ್ನಾಗಿ ಅಡಿಕೆ ರೇಟ್ ಕಡಿಮೆ ಆಗಿಬಿಟ್ಟಿದೆ ಆಯ್ತಾ. ಆಮೇಲೆ ಗೈಸ್ ಇಲ್ಲೊಂದು ಏರು ಮಡಿ ಪದ್ಧತಿ ಮಾಡಬೇಕು ಅಂತ ಹೋಗಿದೆ. ಇದೊಂದು ಯಾವ ಮಡಿ ಪದ್ಧತಿ ಆಗಿದೆ ಅಂತ ನನಗಂತೂ ಗೊತ್ತಿಲ್ಲ. ನೋಡಿ ಮೆಣಸಿನಕಾಳೆಲ್ಲನೂ ಈಗ ಹರಗ್ತಾ ಇದ್ರು ಎಲ್ಲನೂ. ಅಲ್ಲಿ ಚೀಲ ನೋಡಿ ಯಾವ ಥರ ಚಂದ ಮಾಡಿ ಗುಪ್ಪಿ ಮಾಡಿದ್ದೀವಲ್ಲ ಗೈಸ್. ಅದು ದಾದನ ಟೆಕ್ನಿಕ್ ನೋಡಿ ಯಾವ ಥರ ಮಾಡಿದ್ದು. ನೋಡಿ ಫ್ರೆಂಡ್ಸ್, ಎಗ್ ಮ್ಯಾಗಿ ಮಾಡಿದ್ದಾಯ್ತು, ಈಗ ತಿನ್ನೋದು. ಮತ್ತು ತಿನ್ನೋದಕ್ಕೆ ಯಾರ್ಯಾರೆಲ್ಲ ಇದ್ದಾರೆ ಗೊತ್ತಾ? ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊತೀನಿ. ಹಾಗೆ ಫ್ರೆಂಡ್ಸ್, ನಮ್ಮದು ತಿಂಡಿ ಎಲ್ಲನೂ ಆಗಿ ಕೆಲಸಗಳು ಸುಮಾರು ಮುಗಿತಾ ಬಂತು. ಹಾಗೆ ಇವತ್ತಿನ ವ್ಲೋಗನ್ನು ಸ್ಟಾರ್ಟ್ ಮಾಡೋಣ. Let's go friends. ಇವಾಗ ನಾನು ತೋಟಕ್ಕೆ ಬಂದು ಜಟ್ಟನ್ನು ಚೇಂಜ್ ಮಾಡಿ ಮಿಷಿನನ್ನು ಆನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಅಂದರೆ ಒಂದು ನಾಲ್ಕೈದು ದಿನದಿಂದನೂ ನಮ್ಮ ಮನೆಯಲ್ಲಿ ಕಾಳುಮೆಣಸನ್ನು ಕೊಯ್ಲಾಗ್ತಾ ಇದೆ, ಇನ್ನೂ ಮುಗ್ದಿಲ್ಲ ಗೈಸ್. ಹಾಗೆ ಇವತ್ತು ದಾದನವರೆಲ್ಲ ತೆಂಗಿನಕಾಯಿಯನ್ನು ಸುಲಿತಾ ಇದ್ದಾರೆ. ಗೊತ್ತಿಲ್ಲ ಇವತ್ತು ಕೊಯ್ಲು ಮಾಡ್ತರೋ ಅಥವಾ ಒಂದಿನದ ಕೊಯ್ಲಿತ್ತು, ಆದರೆ ಬೆಳಿಗ್ಗೆಯಿಂದ ತೆಂಗಿನಕಾಯಿಯನ್ನು ಸುಲಿತಾ ಇದ್ದರೆ ಏನು ಮಾಡ್ತಾರೆ ಅಂತ ನಾನು ಕೇಳೂ ಇಲ್ಲ ಕೂಡ. ಹಾಗೆ ನೋಡಿ ಇವಾಗ ಹೊಳೆ ಹತ್ರ ಬಂದು ನಾನು ಮಷಿನನ್ನು ಆನ್ ಮಾಡಿದೆ. ಆಮೇಲೆ ಫ್ರೆಂಡ್ಸ್, ಮೊನ್ನೆ ವಿಡಿಯೋ ಕೇಳಿದ್ರೆ ಅಡಿಕೆ ರೇಟನ್ನು ಕೇಳಿದ್ರಲ್ವ, ಹಾಗೆ ನಾನು ತಿಳಿಸಿದ್ದೆ ಕೂಡ. ಮತ್ತು ಇವತ್ತು ಸಡನ್ನಾಗಿ ಅಡಿಕೆ ರೇಟ್ ಕಡಿಮೆ ಆಗಿಬಿಟ್ಟಿದೆ ಆಯಿತಾ. 31 ಹೊಸ ಚಾಲಿ ಅಡಿಕೆಗೆ 31 ಲಾಸ್ಟ್ ರೇಟ್ ಆಗುತ್ತೆ, 31,000 ಆಗುತ್ತೆ ಲಾಸ್ಟು. ಸ್ಟಾರ್ಟಿಂಗ್ 27,000ದಿಂದ ಶುರು ಆಗುತ್ತೆ, 31,000 ಲಾಸ್ಟ್ ಆಗುತ್ತೆ ಗೈಸ್. ತುಂಬ ಅಂದರೆ ತುಂಬ ಕಡಿಮೆ ಆಗಿಬಿಟ್ಟಿದೆ ಅಡಿಕೆ ರೇಟು. ಎಂತಕ್ಕೆ ಹಿಂಗಾಗಿದೆ ಅಂತ ಗೊತ್ತಿಲ್ಲ. ಅದರಲ್ಲೂ ಈಗ ಮಾರ್ಚ್ ಎಂಡ್ ನೋಡಿ, ವ್ಯವಹಾರವನ್ನೆಲ್ಲ ಕ್ಲಿಯರ್ ಮಾಡುವಂಥದ್ದೆಲ್ಲನೂ ಕೂಡ ಈಗ ಇದ್ದೇ ಇರುತ್ತೆ. ಹಾಗಾಗಿ ಅಡಿಕೆ ಬೆಳೆಗಾರರಿಗೆ ಇದೊಂದು ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು ಗೈಸ್. ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ನಾವು ಫಸ್ಟು ಅಡಿಕೆಯನ್ನು ಸುಲಿಯೋಕೆ ಹಾಕಬೇಕಿದ್ರೆ 35,000 ಸ್ಟಾರ್ಟಿಂಗ್ ಇತ್ತು ಹೊಸ ಅಡಿಕೆಗೆ. ಹಳೆ ಅಡಿಕೆಗೆ 38ರಿಂದ ಸ್ಟಾರ್ಟಿಂಗ್ ಇತ್ತು. ಈಗಂತೂ ನಾವು ಅಡಿಕೆ ಸುಲಿದು ಮುಗಿತಾ ಬಂತು. ಆ ಕಡೆಗೆ ಸುಲಿದಿರುವಂಥ ಅಡಿಕೆ ಆಗಿಬಿಟ್ಟಿದೆ ಅಲ್ವಾ, ಹಾಗಾಗಿ ಆ ಕಡೆಗೆ ಸುಲಿಯೋಕ್ಕೂ ಕಾಣೋದಿಲ್ಲ, ಕೈ ಬಿಡೋದಕ್ಕೂ ಕಾಣೋದಿಲ್ಲ. ಒಂಥರ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಸಿಕ್ಬಿಟ್ಟಿದ್ದೀವಿ ಗೈಸ್. ಅಡಿಕೆ ರೇಟ್ ತುಂಬ ಕಡಿಮೆ ಆಗಿಬಿಟ್ಟಿದೆ. ಈಗ ಒಂದು 4-5 ವರ್ಷದಲ್ಲಿ ಇಷ್ಟು ಕಡಿಮೆ ರೇಟ್ ಆಗಿರೋದು ಇನ್ನುವರೆಗೂ ಇಲ್ಲಾಗಿತ್ತು ಗೈಸ್. ಎಂತಕ್ಕೆ ಹಿಂಗಾಗಿದೆ ಅಂತ ಗೊತ್ತಿಲ್ಲ. ತುಂಬ ಕಡಿಮೆ ಆಗಿಬಿಟ್ಟಿದೆ ಅಡಿಕೆ ರೇಟು. ಎಂತಕ್ಕೇನ ಗೈಸ್, ಅಡಿಕೆ ರೇಟ್ ಇಲ್ಲ ಅಂತಂದರೆ ನಮಗಂತೂ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಹಾಗೆ ಗೈಸ್, ಇನ್ನೂ ಗೊತ್ತಿಲ್ಲ ಅಡಿಕೆ ರೇಟ್ ಯಾವಾಗ ಬರ್ತದೆ ಅಂತ. ನಾವು ಅದು ಬೇರೆ ಅಡಿಕೆಯನ್ನು ಸುಲಿದಿಟ್ಟಿದ್ದೀವಿ, ಒಂದು ತಿಂಗಳವರೆಗೂ ಇಡ್ಬೋದು ನಾವು ಸುಲಿದಿರುವಂಥ ಅಡಿಕೆಯನ್ನು. ಆಮೇಲೆ ಇದ್ದಷ್ಟು ರೇಟಿಗೆ ಕೊಡಲೇಬೇಕಾಗ್ತದೆ, ಆ ಥರ ಪರಿಸ್ಥಿತಿ ಬಂದುಬಿಡ್ತದೆ. ಹಾಗಾಗಿ ಏನು ಮಾಡೋದಂತ ಗೊತ್ತಿಲ್ಲ ಗೈಸ್. ಜೀವನ ಇರೋದು ನಮ್ಮದೆಲ್ಲ ಅಡಿಕೆಯಲ್ಲಿ, ಹಾಗಾಗಿ ಭಾರಿ ಕಷ್ಟ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಅಡಿಕೆ ಸಿಪ್ಪೆಯನ್ನೆಲ್ಲ ನೀವು ಅಂದರೆ ಉರುವಲಿಗೋಸ್ಕರ ಉಪಯೋಗಿಸ್ತೀರಾ ಅಥವಾ ಬೇರೆ ಏನಾದರೂ ಉಪಯೋಗಿಸ್ತೀರಾ ಅಂತ ಕೇಳಿದರೆ, ಹಾಗೆ ನಾನು ಕೆಲವೊಂದಿಷ್ಟು ಅಡಿಕೆ ಸಿಪ್ಪೆಯನ್ನೆಲ್ಲ ತರಕಾರಿ ಗಿಡಗಳಿಗೆಲ್ಲ ಹಾಕ್ತೀನಿ. ಅದು ಬಿಟ್ಟರೆ ಮತ್ತು ಉರುವಲ್ಗೆ ಜಾಸ್ತಿ ಉಪಯೋಗಿಸೋದು. ಆಮೇಲೆ ಹೋದ ವರ್ಷ ಎಲ್ಲ ಏನು ಮಾಡಿದ್ವಿ ಅಂತಂದರೆ, ನಮ್ಮೂರಲ್ಲಿ ಹೊಸದಾಗಿ ರೋಡಾಗಿತ್ತು, ಸಿಮೆಂಟ್ ರೋಡು. ಅದಕ್ಕೋಸ್ಕರ ರೋಡ್ನವರೆಲ್ಲರೂ ಕೂಡ ತಗೊಂಡು ಹೋಗಿದ್ರು. ಆದರೆ ಈ ವರ್ಷ ಆ ಥರ ಇಲ್ಲ. ಹಾಗಾಗಿ ತೋಟಕ್ಕೆಲ್ಲ ಹಾಕೋದಿಲ್ಲ ನಾವು ಕಡಿಮೆ. ತೋಟಕ್ಕೆ ಹಾಕ್ರೆ ಅಂದರೆ ಅಡಿಕೆ ಮರದ ಬೇರೆಲ್ಲನೂ ಮತ್ತೆ ಮೇಲೆ ಬಂದುಬಿಡ್ತದೆ, ಒಂಥರ ಮಣ್ಣು ಜಾಲಾಗಿಬಿಡ್ತದೆ ಅಂದ್ಬಿಟ್ಟು ನಾವು ತೋಟಕ್ಕೆಲ್ಲ ಅಡಿಕೆ ಸಿಪ್ಪೆನ ಹಾಕೋದಿಲ್ಲ. ಜಾಸ್ತಿಯಾಗಿ ನಾವು ಉರುವಲಿಗೋಸ್ಕರನೇ ಉಪಯೋಗಿಸೋದು. ಇಲ್ಲ ಅಂತಂದರೆ ಯಾರು ಅಂದರೆ ನಮ್ಗೆ ಸ್ವಲ್ಪ ಅಡಿಕೆ ಸಿಪ್ಪೆ ಕೊಡಿ ಉರುವಲಿಗೆ ಅಂತಂದರೆ ಕೊಡ್ತೀವಿ. ಹಾಗೆ ಇನ್ನು ಸಂಜೆ ಟೈಮಲ್ಲೆಲ್ಲ ನಾವು ಸುಂದರಿಯವರಿಗೆಲ್ಲ ಸೊಳ್ಳೆ ಕಚ್ಚಬಾರ್ದು ಅಂತ ಹೊಗೆ ಹಾಕೋದಕ್ಕೆಲ್ಲ ಅಡಿಕೆ ಸಿಪ್ಪೆಯನ್ನು ಉಪಯೋಗಿಸ್ತಾರೆ. ಅದು ಬಿಟ್ಟರೆ ಜಾಸ್ತಿಯಾಗಿ ಉರುವಲಿಗೆ ಉಪಯೋಗಿಸೋದು. ಹಾಗೆ ಗೈಸ್, ಇನ್ನು ಅಡಿಕೆ ಸಿಪ್ಪೆಯಿಂದ ಗೊಬ್ಬರವನ್ನೆಲ್ಲ ಮಾಡಿದ್ರೆ ಚೆನ್ನಾಗಿ ಆಗ್ತದಂತ ಗೊತ್ತು. ಆದರೆ ನಾವು ತೋಟಕ್ಕೆ ಹಾಕೋದಿಲ್ಲ. ದಾದ್ನವರೆಲ್ಲ ಮೊದಲಿಂದ ಅಡಿಕೆ ಸಿಪ್ಪೆನೆಲ್ಲ ತೋಟಕ್ಕೆ ಹಾಕಲಿಲ್ಲ ನೋಡಿ. ಅಂದರೆ ಅಡಿಕೆ ಸಿಪ್ಪೆನ ತೋಟಕ್ಕೆ ಹಾಕೋದ್ರಿಂದ ಅಡಿಕೆ ಮರದ ಬೇರೆಲ್ಲ ಮೇಲೆ ಬಂದುಬಿಡ್ತಂತೆ, ಅಂದರೆ ಈ ಕೆಳಗಡೆ ಹಿಂಗೆ ಹೋಗೋದಿಲ್ಲ ಅಂತೆ ಬೇರು. ಹಾಗಾಗಿ ಅಂದರೆ ಹಿಂದಾದ್ನವರೆಲ್ಲ ಮಾಡ್ಕೊಂಬಂದಿರುವಂಥ ಒಂದು ಪದ್ಧತಿ, ಅದ್ರ ಮೇಲೆ ಹೋಗೋದು ಗೈಸ್. ಹಾಗೆ ಇನ್ನು ಮತ್ತು ಒಳ್ಳೆ ಉಪಾಯಗಳೇನಿದ್ರು ಇದ್ದರೆ ನನಗೆ ತಿಳಿಸಿ ಆಯಿತಾ ಗೈಸ್. ಹಾಗೆ ನಾವು ಕೂಡ ಟ್ರೈ ಮಾಡ್ತೀವಿ. ಮತ್ತು ನಾನು ತರಕಾರಿ ಗಿಡಗಳಿಗೆ ಅಷ್ಟೇ ಅಡಿಕೆ ಸಿಪ್ಪೆನ ಹಾಕಿದರೆ ಚೆನ್ನಾಗ್ತದೆ. ಅಂದರೆ ಬೇರೆಲ್ಲ ಗಟ್ಟಿಯಾಗಿ ಹಿಡ್ಕೊಂತದ್ಯಾ, ಮತ್ತು ನೀರಿನ ಅಂಶವನ್ನು ಹಿಡ್ಕೊಂತದೆ ಅಡಿಕೆ ಸಿಪ್ಪೆ. ಹಾಗಾಗಿ ತರಕಾರಿ ಗಿಡಕ್ಕೆ ಒಳ್ಳೆ ಆಗ್ತದೆ ಅಡಿಕೆ ಸಿಪ್ಪೆಯನ್ನು ಹಾಕೋದ್ರಿಂದ. ನಾನು ಪ್ರತಿ ಸರಿನೂ ಅಷ್ಟೇ ತರಕಾರಿ ಗಿಡ ನೆಡಬೇಕಿದ್ರೆ ಅಡಿಕೆ ಸಿಪ್ಪೆಯನ್ನು ಕಂಪಲ್ಸರಿ ಬಳಸೇ ಬಳಸ್ತೀನಿ ಗೈಸ್. ಹಾಗೆ ವಿಚಾರ ಅಂತಂದರೆ ಅಡಿಕೆ ಸುಲಿಯೋದು ನಾಳೆ ನಾಡಿದ್ದು ಮುಗೀತು ಗೈಸ್, ಅದೊಂದು ರಿಲ್ಯಾಕ್ಸ್ ಅನಿಸುತ್ತೆ. ಹಾಗೆ ಏನು ಅಡಿಕೆ ಸುಲಿಯೋದು ಬಿಟ್ಟರೆ ನಮಗೆ ಮತ್ತೆಂತ ಅಷ್ಟು ದೊಡ್ಡ ಕೆಲಸ ಇಲ್ಲೇನು ನಂದು ಅಂದರೆ ಟೆನ್ಷನ್ ಏನೂ ಇಲ್ಲ ಅಷ್ಟೊಂದಕ್ಕೂ. ಅಂದರೆ ಇನ್ನು ಮನೆ ಕಡೆದು ಇರುವಂಥ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇರೋದು. ಜಂಬೆ ಹಣ್ಣು ನಾಳೆನೂ ಕೂಡ ಕ್ಲಿಯರ್ ಆಗುತ್ತೆ. ಇದು ಒಂದು ಸ್ವಲ್ಪ ಸ್ವಲ್ಪ ಹಣ್ಣಿದೆ, ಅದೆಲ್ಲನೂ ಇವತ್ತು ನಾಳೆಗೆಲ್ಲ ಒಂದೊಂದು ತಗೊಂಡು ತಿಂದರೆ ಮುಗಿಯುತ್ತೆ ಗೈಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಬಳಸಿರುವಂಥ ತರಕಾರಿ ಗಿಡಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅವತ್ತು ನೆಟ್ಟಿರುವಂಥ ಬದನೆ ಗಿಡಗಳು ಕಾಯಿಗೆ ಬಂದಿದೆ ಗೈಸ್. ನೋಡಿ, ಒಂದು ಕಾಯಿಯಾಗಿದೆ, ಇಲ್ಲಿ ಒಂದಾಗಿದೆ, ಆಮೇಲೆ ಇಲ್ಲಿ ಒಂದು ಹೂವು ಬಿಡ್ತಾ ಇದೆ. ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಒಂದು ಕಾಯಿ ಆಗ್ತಾ ಇದೆ. ಹಾಗೆ ಸುಮಾರಷ್ಟು ಕಾಯಿ ಎಲ್ಲನೂ ಆಗ್ತಾ ಇದೆ ಗೈಸ್. ತುಂಬ ಖುಷಿ ಆಗ್ತಾಯಿದೆ ನೋಡ್ತಾ ಇದ್ದರೆ. ಮತ್ತು ಬದನೆ ಗಿಡಗಳಂತೂ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಮತ್ತೆಷ್ಟೋ ಗೊಬ್ಬರವನ್ನೆಲ್ಲ ಹಾಕಿ ಕೊಟ್ಟಿದ್ದೀನಿ ನೋಡಿ ಅಲ್ವಾ ಗೈಸ್. ಬದನೆ ಗಿಡಗಳು ಹೇಗಾಗಿದೆ ಅಂತ ತಿಳಿಸಿ. ಮನೆಯಲ್ಲೆಲ್ಲ ಹೇಳ್ತಿರೋದು ತುಂಬ ಹತ್ತಿರ ಆಯಿತು ಅಂತ, ತೊಂದರೆ ಇಲ್ಲ, ಹತ್ತಿರ ಅದು ಚೆನ್ನಾಗಿ ಬಂದಿದೆಯಲ್ಲ ಗಿಡಗಳು, ಅದೇ ಖುಷಿ ದೊಡ್ಡದು. ಹಾಗೆ ಗೈಸ್ ನೋಡಿ ಹೇಗಾಗಿದೆ ಬದನೆ ಗಿಡಗಳು. ಇದು ನಾನು ಹೊನ್ನಾವರದಿಂದ ತಂದಿರುವಂಥದ್ದು, ತೋರಿಸಿದ್ದೆ ನಾನು ತಂದಿರೋದನ್ನು ಕೂಡ ಮತ್ತು ನೆಟ್ಟಿರೋದು ಕೂಡ. ಇವಾಗ ಈ ಹಂತಕ್ಕೆ ಬಂದಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇರೋದು ಟೊಮೆಟೊ ಗಿಡಗಳು ನೋಡಿ, ಇದನ್ನು ಕೂಡ ತೋರಿಸಿದೆ ನೆಟ್ಟಿರೋದು, ಅಂದರೆ ನೆಟ್ಟಾದ ಮೇಲೆ ತೋರಿಸಿದ್ದೀನಿ. ಇವಾಗ ಇಷ್ಟು ಬೆಳವಣಿಗೆ ಆಗಿದೆ ನೋಡಿ. ಆಮೇಲೆ ಗೈಸ್ ಇಲ್ಲೊಂದು ಏರು ಮಡಿ ಪದ್ಧತಿ ಮಾಡಬೇಕು ಅಂತ ಹೋಗಿದೆ. ಇದೊಂದು ಯಾವ ಮಡಿ ಪದ್ಧತಿ ಆಗಿದೆ ಅಂತ ನನಗಂತೂ ಗೊತ್ತಿಲ್ಲ. ಹಾಗೆ ಇದು ಎಂತ ಹೇಳಿ, ಈ ನಮ್ಮದು ಏನಾದ್ರು ಪ್ರೋಗ್ರಾಮ್ಗಳಿಗೆಲ್ಲ ಬ್ಯಾನರ್ ಅಂತ ಮಾಡ್ತೀವಿ ನೋಡಿ, ಪೋಸ್ಟ್ ತೂಗಾಕ್ಲಿಕ್ಕೆಲ್ಲ, ಹೊರಗಡೆ ಸೈಡ್ ಎಲ್ಲನೂ ತೂಗಾಕ್ಲಿಕ್ಕೆ. ಆ ಬ್ಯಾನರಿಂದ ಮಾಡಿರುವಂಥದ್ದು ಇದು. ನಾನು ಏರುಮಡಿ ಪದ್ಧತಿಯಲ್ಲಿ ಒಂದು ತೊಟ್ಟಿಯನ್ನು ಮಾಡಿ ಇದರಲ್ಲಿ ಒಂದಿಷ್ಟು ಗಿಡಗಳನ್ನೆಲ್ಲ ಬೆಳೆಸಿದ್ದೀನಿ ನೋಡಿ. ಚೆನ್ನಾಗಿ ಬರ್ತಾ ಇದೆ ಗೈಸ್, ಗೊತ್ತಿಲ್ಲ ಹೆಂಗೆ ಬರ್ತದೆ ಅಂತ. ಸುಮಾರು ಅಂದರೆ ಸುಮಾರಷ್ಟು ತರಕಾರಿಗಳನ್ನೆಲ್ಲ ಹಾಕಿದ್ದೀನಿ. ಇದು ಬಂದು ಇಲ್ಲಿ ನೋಕೋಲ್ ಆಯಿತಾ, ಆಮೇಲೆ ಕ್ಯಾರೆಟ್ ಇದೆ, ಅದು ಮೂಲಂಗಿ, ಇದು ಕೂಡ ಮೂಲಂಗಿ. ಆಮೇಲೆ ಇಲ್ಲಿ ಕೆಂಪು ಈರುಳ್ಳಿ ಮತ್ತು ಬಿಳಿ ಈರುಳ್ಳಿ ಎರಡನ್ನೂ ಕೂಡ ಬೆಳೆಸಿದ್ದೀನಿ. ಇದು ಬಂದು ಕಾಲಿಫ್ಲವರ್ ಹೂಕೋಸು. ಆಮೇಲೆ ಇದು ಬಂದು ಕ್ಯಾಬೇಜ್ ಆಯಿತಾ, ಇಲ್ಲೂ ಕೂಡ ಅಷ್ಟೇ, ಇದು ಒಂದು ಮೂಲಂಗಿ ಜಾತಿದು, ಅದು ಬಂದು ಕೆಂಪು ಮೂಲಂಗಿ ಗಿಡಗಳು. ಹೇಗೆ ಸುಮಾರಷ್ಟು ಬೆಳೆಸಿದ್ದೀನಿ. ಇದಕ್ಕೆ ಇನ್ನು ನಾನು ಸುಮಾರಷ್ಟು ಗೊಬ್ಬರ ಎಲ್ಲ ಹಾಕಬೇಕು ಅಂತ ಇದನ್ನು ಅಡಿಕೆ ಸಲಿಯೋ ಕೆಲಸ ಇದೆ ನೋಡಿ, ಹಾಗಾಗಿ ಸ್ವಲ್ಪ ಟೈಮ್ ಇಲ್ಲ, ಹಾಗಾಗಿ ಇನ್ನು ಈ ಹಂತದಲ್ಲೇ ಇದ್ದಾವೆ. ಇದು ಬಂದು ವಿಂಗಡ್ ಬೀನ್ಸ್, ಅದೇನೋ ತೋರಿಸಿದ್ದೆ ನೋಡಿ ಮತ್ತಿಯವರೇ, ಅದರ ಗಿಡ ಮಾಡಿದ್ದೆ. ಇನ್ನು ಇದನ್ನು ಕೂಡ ಎಲ್ಲ ಬೆಳೆಸಬೇಕು ಗೈಸ್. ಸುಮಾರಷ್ಟು ಕೆಲಸ ಇದೆ ಇದಕ್ಕೆಲ್ಲ ಮಾಡೋದು ಅಂದರೆ, ಇನ್ನು ಗೊಬ್ಬರವನ್ನೆಲ್ಲ ಕೊಡೋದು ಹಾಗೆ ಹೀಗೆ ಎಲ್ಲನೂ ಕೂಡ. ಓಣಿಯಲ್ಲಿರೋದು ನೋಡಿ ಜೋಳ ನೋಡಿದ್ರೆ, ಇದೆಲ್ಲನೂ ಕೂಡ ಜೋಳದ ಗಿಡ. ಇದಕ್ಕೆ ಮೊನ್ನೆ ಅಷ್ಟೇ ಸ್ವಲ್ಪ ಮಣ್ಣೆಲ್ಲ ಹಾಕ್ಕೊಟ್ಟಿದೆ, ಇನ್ನು ಬೆಳೀತಾ ಇದೆ. ಆದಮೇಲೆ ಇಲ್ಲಿರುವಂಥದ್ದೆಲ್ಲನೂ ಸೊಪ್ಪುಗಳು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಹೀಗೆ ಒಂದಿಷ್ಟು ತರಕಾರಿ ಗಿಡಗಳು.
ಸಖತ್ತಾಗದಿ. ಒಳ್ಳೆ ಇದು.
ಎಂಥದ್ದು ಹೇಳು?
ಗೋಪುರ.
ನೀ ಕೂಡ ಆಗೋದಿಲ್ಲ, ದಾದನ ಹತ್ರ ಮಾತ್ರ. ಕಾಲು ಸುಡ್ತದೆ. ನೋಡುವುದು ಅಂದ್ರೆ ಸಸರಲ್ಲ ಅಣ್ಣ.
Wow, super, wonderful,
ಇದೆಲ್ಲರಿಗಿಂತ ಇದು ಮಸ್ತಾಗದೆ ಇದು.
wonderful.
ಅದ್ ಮಾತ್ರ ಚಂದ ಆಗದು.
ಅದೇ ಯಾವುದು?
ಇದು ಹಸಿ ಕಾಳು.
ಹಾಂ, ಅದು 2 ದಿನ ಇಟ್ಟರೆ ಮಾತ್ರ ಹಿಂಗೆ ಮಾಡೋಕೆ ಬರ್ತದೆ
ಚಂದ ಆಗದಲ್ಲ.
ನೋಡಿ. ಮೆಣಸಿನಕಾಳೆಲ್ಲನೂ ಈಗ ಹರಗ್ತಾ ಇದ್ರು ಎಲ್ಲನೂ. ಅಲ್ಲಿ ಚೀಲ ನೋಡಿ ಯಾವ ಥರ ಚಂದ ಮಾಡಿ ಗುಪ್ಪಿ ಮಾಡಿದ್ದೀವಲ್ಲ ಗೈಸ್. ಅದು ದಾದನ ಟೆಕ್ನಿಕ್ ನೋಡಿ ಯಾವ ಥರ ಮಾಡಿದ್ದು. ಭಾರಿ ಅಂದರೆ ಭಾರಿ ಮಸ್ತಾಗಿದೆ. ಅದೊಂದು 2-3 ದಿನ ಕೊಯ್ದಾದ ನಂತರ ಚೀಲದಲ್ಲಿ ಹಾಗೆ ಇಟ್ಟು ಆಮೇಲೆ ಒಣಸೋದಿಕ್ಕೆ ಹೋದರೆ ಈ ಥರ ಶೇಪಲ್ಲಿ ನಾವು ಮಾಡ್ಬೋದು ಆಯಿತಾ. ಮತ್ತು ನಮಗೆ ಮೆಣಸಿನಕಾಳೆಲ್ಲ ಒಣಸೋದಿಕ್ಕೆ ರುಕ್ಮಿಣಕ್ಕ ಸಹಾಯ ಮಾಡ್ತಾಯಿದ್ದಾರೆ. ಇಲ್ಲಿ ಬಕೆಟಲ್ಲಿ ಒಂದಿಷ್ಟು ತೆಗೆದಿಟ್ಟಿದ್ದಾರೆ ನೋಡಿ, ಇದನ್ನು ಏನೋ ಮಾಡಬೇಕು, ಹೌದು ಬೋಳ್ಕಾಳು ಮಾಡಬೇಕು, ಹಂಗಾಗಿ ತೆಗೆದಿಟ್ಟಿದ್ದು.
ಬೆಳಿಕಾಳು ಮಾಡೋದು.
ಇದು ಮನೆ ಬಳಕೆಗೋಸ್ಕರ. ಹಾಗೆ ಗೈಸ್ ನೋಡಿ ಎಷ್ಟು ತೆಗೆದಿದ್ದೀವಿ.
ನೋಡಿ, ಮೆಣಸಿನಕಾಳೆಲ್ಲನೂ ಒಣಸಿದ್ದಾಯಿತು. ಈಗ ನಮಗೆ ಒಂದು ವಾರದವರೆಗೂ ಇದ್ರ ಕೆಲಸನೇ ಇರುತ್ತೆ, ಚೊಕ್ ಮಾಡೋದು ಆಯಿತಾ. ಕಾಳುಗಳನ್ನೆಲ್ಲ ಬೇರು ಮಾಡಬೇಕು. ಹಾಗೆ ಗೈಸ್, ಈಗೆಲ್ಲನೂ ಕೂಡ ಈ ಥರ ನೀಟಾಗಿ ಒಣಸಿದ್ದೆ ಒಂದು ಟಾರ್ಪಾಲ್ ಮೇಲ್ಗಡೆಗೆ. ಮತ್ತು ಇನ್ನೂ ಕೂಡ ಕೊಯ್ತಾ ಇದ್ದಾರೆ ಇವತ್ತೊಂದು ದಿನ. ಹಾಗೆ ಇನ್ನೊಂದು 2 ದಿನ ಕೊಯ್ಲಿದೆ. ಈ ವರ್ಷ ಮೆಣಸಿನಕಾಳಿನ ಬೆಳೆ ಚೆನ್ನಾಗಿ ಬಂದಿದೆ ಆಯಿತಾ ನಮ್ಮ ಮನೇಲಂತೂ. ಇನ್ನು ನಿಮ್ಮ ಮನೇಲೂ ಮೆಣಸಿನಕಾಳೆಲ್ಲ ಇದ್ದರೆ ಯಾವ ರೀತಿ ಬೆಳೆ ಬಂದಿದೆ, ನೀವು ಕೂಡ ಇದೇ ರೀತಿ ಒಣಗಿಸ್ತೀರಾ ಅಂತೆಲ್ಲನೂ ಕೂಡ ತಿಳಿಸಿ ನಮಗೆ. ಫ್ರೆಂಡ್ಸ್, ಇವಾಗ ನಾನು egg ಮ್ಯಾಗಿ ಮಾಡ್ತಾ ಇದ್ದೇನೆ. ಹಾಗೆ ನೋಡಿ, ಇಲ್ಲಿ ಈರುಳ್ಳಿ ಟೊಮೆಟೊ ಎಲ್ಲನ ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಮ್ಯಾಗಿ ಬೇಯಿಸ್ತಾ ಇದ್ದೀನಿ. ಹಾಗೆ ಈಗ ಎಗ್ ಮ್ಯಾಗಿಯನ್ನು ತಿನ್ನಬೇಕು ಆಯಿತಾ ಸಂಜೆ ಟೈಮಲ್ಲಿ. ಮ್ಯಾಗಿಗೆ ಕ್ಯಾರೆಟು ಮತ್ತು ಬೀನ್ಸು ಮತ್ತು ಮಸಾಲ, ಹಾಗೆ ಸ್ವಲ್ಪ ಉಪ್ಪು ಎಲ್ಲನೂ ಹಾಕಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ತಿದ್ದೆ. ಈಗ ಬುರ್ಜಿ ರೆಡಿ ಮಾಡಿಬಿಟ್ಟು ಹಾಗೆ ಇಲ್ಲಿ ರೆಡಿಯಾಗಿರುವಂಥ ಮ್ಯಾಗಿಯನ್ನು ಹಾಕಿ ತಿರ್ಸ್ಬಿಟ್ರೆ ಎಗ್ ಮ್ಯಾಗಿ ಸೂಪರ್. ನೋಡಿ ಫ್ರೆಂಡ್ಸ್, ಎಗ್ ಮ್ಯಾಗಿ ಮಾಡಿದ್ದಾಯ್ತು. ಈಗ ತಿನ್ನೋದು. ಮತ್ತು ತಿನ್ನೋದಕ್ಕೆ ಯಾರ್ಯಾರೆಲ್ಲ ಇದ್ದಾರೆ ಗೊತ್ತಾ? ನನ್ನ ಬೀರಣ್ಣ ಇದ್ದಾನೆ, ನನ್ನ ಬುಲ್ಲಣ್ಣ ಇದ್ದಾನೆ.
ಬಿಸಿ ಇದೆಯಾ ರೊಕ್ಕೆ? ಓಕೆ ಫ್ರೆಂಡ್ಸ್, ಎಗ್ ಮ್ಯಾಗಿ ಏನೋ ಸೂಪರಾಗಿತ್ತು. ಹಾಗೆ ತಿಂದು ಒಂದು ಅರ್ಧ ಗಂಟೆನೇ ಆಯಿತು. ಹಾಗೆ ಈಗ ತೋಟದ ಕಡೆಯಲ್ಲಿ ಹೋಗಿ ಕೆಲಸ ಮುಗಿಸ್ಬಿಡುವ ಅಂತ ಬಂದಿದ್ದು ನಾನು. ಮತ್ತು ವೀಡಿಯೋವನ್ನು ಎಂಡ್ ಮಾಡುವ ಅಂತ ಇದ್ದೀನಿ ಗೈಸ್ ಇವಾಗ. ಮತ್ತು ನಮ್ಮೂರಲ್ಲೆಲ್ಲ ಏನಂತಂದರೆ ಫಾಸ್ಟ್ ಫುಡ್ಡೆಲ್ಲ ಸಿಗೋದಿಲ್ಲ. ಹಾಗಾಗಿ ಏನೇ ಇದ್ರೂ ನಾವು ಮನೆಯಲ್ಲೇ ಮ್ಯಾಗಿಗಳಾಗಿರ್ಬೋದು, ನೂಡಲ್ಸು ಮತ್ತು ಗೋಬಿ ಈ ಥರದನ್ನೆಲ್ಲ ನಾವೇ ಮಾಡ್ಕೊಂಡು ತಿನ್ನೋದು ಜಾಸ್ತಿ. ಅಂಗಡಿಗಳಿಂದ ಅಂದರೆ ಹೊನ್ನಾವರ, ಕವಲಕ್ಕಿ, ಹಡಿನಬಾಳ ಈ ಕಡೆ ಎಲ್ಲ ಹೋದರಷ್ಟೇ ನಮಗೆ ಫಾಸ್ಟ್ ಫುಡ್ಗಳೆಲ್ಲ ಸಿಗೋದು. ನಮ್ಮೂರಲ್ಲಿ ಯಾವುದು ಮಾಡೋದಿಲ್ಲ ನೋಡಿ. ಹಾಗಾಗಿ ಗೈಸ್ ನಮಗೆ ಸಂಜೆ ಟೈಮಲ್ಲೆಲ್ಲ ಪ್ರತಿಯೊಬ್ಬರಿಗೂ ಅಷ್ಟೇ ಏನಾದ್ರು ಒಂದು ಬಿಸಿ ಬಿಸಿಯಾಗಿ ಸ್ಪೈಸಿ ಸ್ಪೈಸಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ನೋಡಿ. ಹಾಗಾಗಿ ನಾವು ಈ ಥರದನ್ನೆಲ್ಲ ಅಷ್ಟಷ್ಟು ದಿನಕ್ಕೆ ಮಾಡ್ಕೊಂಡು ತಿಂತಾ ಇರ್ತೀವಿ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ವ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾಳಿನ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.